ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗುವ ಒಂದು ಅದ್ಭುತವಾದ ಔಷಧೀಯ ಗಿಡದ ಬಗ್ಗೆ ತಮ್ಮೆಲ್ಲರಿಗೂ ಪರಿಚಯಿಸುತ್ತೇನೆ ಸ್ನೇಹಿತರೆ. ವೀಕ್ಷಕರೇ, ಈಗ ನೀವು ನೋಡ್ತಾ ಇರೋದು ಬೆಟ್ಟದ ನೆಲ್ಲಿ ಗಿಡ. ಸ್ನೇಹಿತರೆ, ಇದರ ವೈಜ್ಞಾನಿಕ ಹೆಸರು ಎಂಬ್ಲಿಕಾ ಒಫಿಸಿನಾಲಿಸ್ ಎಂದು ಕರೆಯುತ್ತಾರೆ. ಇದನ್ನು ಆಂಗ್ಲ ಭಾಷೆಯಲ್ಲಿ ಇಂಡಿಯನ್ ಗೂಸ್ಬೆರಿ ಎಂದು ಕರೆಯುತ್ತಾರೆ. ಹಿಂದಿಯಲ್ಲಿ ಆಮ್ಲ ಎಂದು, ಕರ್ನಾಟಕದಲ್ಲಿ ನೆಲ್ಲಿ ಎಂದು ಕರೆಯುತ್ತೇವೆ. ಇದು ಒಂದು ಸಣ್ಣ ಹಾಗೂ ಮಧ್ಯಮ ಗಾತ್ರದ ಪತನಶೀಲ ಮರ. ಈ ಸಸ್ಯವು ಸಣ್ಣದಾದ ಹಸಿರು ಬಣ್ಣದ ಎಲೆಗಳನ್ನು ಹೊಂದಿರುತ್ತದೆ. ಇದರ ಹೂವು ಹಸಿರು ಮಿಶ್ರಿತ ಹಳದಿ ಬಣ್ಣದಾಗಿರುತ್ತದೆ. ಹಣ್ಣು ವೃತ್ತಾಕಾರವಾಗಿದ್ದು 1ರಿಂದ 1.5 ಸೆಂಟಿಮೀಟರ್ವರೆಗೂ ಇರುತ್ತದೆ ಸ್ನೇಹಿತರೆ. ಇದರಲ್ಲಿ ಕ್ಯಾಲ್ಸಿಯಂ, ಫಾಸ್ಫರಸ, ಕಬ್ಬಿಣ, ಕ್ಯಾರೋಟಿನ್ ಮತ್ತು ವಿಟಮಿನ್ ಬಿ ಕಾಂಪ್ಲೆಕ್ಸ್ನಂತಹ ಅನೇಕ ಖನಿಜಗಳು ಮತ್ತು ಜೀವಸತ್ವವನ್ನು ಈ ಮರವು ಹೊಂದಿದೆ. ಸ್ನೇಹಿತರೆ, ಇನ್ನು ಇದರ ಔಷಧೀಯ ಗುಣಧರ್ಮಗಳೇನೆಂದರೆ, ಈ ನೆಲ್ಲಿಕಾಯಿಯನ್ನು ಅರಿಶಿಣದೊಂದಿಗೆ ದಿನನಿತ್ಯವೂ ಸೇವನೆ ಮಾಡುವುದರಿಂದ ಎಂತಹದೇ ಶುಗರ್ ಇದ್ದರೂ ತೀವ್ರವಾಗಿ ಗುಣಮುಖವಾಗುತ್ತದೆ. ಮತ್ತು ಇದರ ರಸವನ್ನು ತುಪ್ಪದೊಂದಿಗೆ ಬೆರೆಸಿ ಎಂಥದೇ ಜ್ವರವಿದ್ದರೂ ಕೊಡುವುದರಿಂದ ಅದು ಕೂಡ ಗುಣಮುಖವಾಗುತ್ತದೆ ಸ್ನೇಹಿತರೆ. ಮತ್ತು ಯಾರಿಗೆ ರಕ್ತಹೀನತೆ ಇರ್ತದೆಯೋ ಅವರಿಗೆ ಕೊಡಲಿಕ್ಕೆ ನಡೀತದೆ. ಹಾಗೂ ಇದರ ಚೂರ್ಣವನ್ನು ಕಾಮಣಿಯಾದವರಿಗೆ ದ್ರಾಕ್ಷಿಯೊಂದಿಗೆ ನೀಡುವುದರಿಂದ ಗುಣಮುಖವಾಗುತ್ತದೆ. ಮತ್ತು ನೆಲ್ಲಿಕಾಯಿ, ಬಿದಿರು ಸುಣ್ಣ ಹಾಗೂ ಸಮುದ್ರ ನೊರೆ ಇವು ಮೂರುಗಳನ್ನು ಬೆರೆಸಿ ಎಂಥದೇ ದಮ್ಮಿದ್ದರೂ, ದಮ್ಮು ಇರುತ್ತಲ್ಲ, ತೇಕು ದಮ್ಮು ಅಂತ ಕರಿತಲ್ಲ ವಯಸ್ಸಾದವರಿಗೆ, ಅಂಥವರಿಗೆ ಇವುಗಳನ್ನು ಕೂಡಿಸಿ ಕೊಡುವುದರಿಂದ ತೀವ್ರವಾಗಿ ಗುಣಮುಖವಾಗುತ್ತದೆ. ಇದೊಂದು ಅದ್ಭುತವಾದ ಶ್ರೇಷ್ಠವಾದ ಔಷಧೀಯ ಸಸ್ಯವಾಗಿದೆ. ಇದು ಕೂಡ ನಮ್ಮ ಕಪ್ಪತ್ತಗುಡ್ಡದಲ್ಲಿ ಬೆಳೆಯುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ ಸ್ನೇಹಿತರೆ. ಇದು ಅತ್ಯಂತ ಶ್ರೇಷ್ಠವಾದ ಔಷಧೀಯ ಸಸ್ಯವಾಗಿದೆ.